ಈಗ ನಾಳೆ ದೆಹಲಿ ಚುನಾವಣೆ ಇದೆ ಸರ್. ರಾಷ್ಟ್ರೀಯ ನಾಯಕರು ನಿಮಗೆ ಭೇಟಿ ಆಗ್ಲಿಕ್ಕೆ ಟೈಮ್ ಕೊಡೋದು ಬಹಳ ಕಷ್ಟ, ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ.
ನೋಡ್ರಿ,
ಈ ಟೈಮಲ್ಲಿ ನೀವು ಹೋಗ್ತಾ ಇರೋದು ಕೇವಲ ಬರೀ ಪ್ರಚಾರಕ್ಕೆ ಹೊರತು ಫಲ ಸಿಗಲ್ಲ ಅಂತಿದ್ದಾರೆ ಕೆಲವರು.
ಹಂಗೆ ಅಂತಾರೆ, ಎಲ್ಲರಿಗೂ ಹೇಳ್ತಾರ. ಪ್ರಯಾಗರಾಜಕ್ಕೆ ಹೋದ್ರ ಆ ಮುಳುಗಿದ್ರ ಪ ಪುಣ್ಯ ಬರ್ತದೈತಿ, ಏನು ಗ್ಯಾರಂಟಿ ಕೇಳ್ಯಾರಿಲ್ರಿ ಒಬ್ರು. ಹಾಂ, ಹಂಗೆ ಆತ ಆತಾರ. ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂಡು ಚುನಾವಣೆ ಪ್ರಚಾರ ಯಾವಾಗ ಮುಗಿತ್ರಿ ದಿಲ್ಲಿದು? ದಿಲ್ಲಿ ಚುನಾವಣೆ ಬಹಿರಂಗ ಪ್ರಚಾರ ಮುಗಿತಂದ್ ಮುಗಿತ ಲೀಡರ್ಗಳು ಖಾಲಿ ಆಗಿ ಮನ್ಯಾಗ ಆರಾಮ್ ಶತ ಸರ್ಬತ್ ಕುಡ್ಕೊಂಡು ಕೂತಿರ್ತಾರಿಲ್ಲ. ನಾವೇ ಕ್ಯಾಂಡಿಡೇಟ್ ಆದವ್ರೆ, ವೋಟಿಂಗ್ ಮುಗಿದ್ಮ್ಯಾಗ ಏನು ಮಾಡ್ತೀವಿ?
ಅಲ್ಲ ನಿಮ್ಮ ಅಂದ್ರೆ
ನೀವೇ ಪೇ ಟಿ ವಿ ಪೇಪರ್ನಾಗ ಹಾಕ್ತೀರಿ, ಮಕ್ಕಳ ಜೊತೆಗೆ ಚಲ್ಲಾಟ ಆಡಿದರು, ಹೆಂಡತಿಗೆ ಮುದ್ದು ಕೊಟ್ರ ತಕ್ಕೊತ್ ಕೊಟ್ಟಿರ್ತೀವಿ
ಅಂದ್ರೆ ನಿಮ್ಗೆ ಟೈಮ್ ಕೊಟ್ಟಿದಾರ ಸರ್? ಅಲ್ಲ ಸರ್, ನಿಮ್ಗೆ ಯಾರ ರಾಷ್ಟ್ರೀಯ ನಾಯಕರು ಯಾರು ಟೈಮ್ ಕೊಟ್ಟಿದಾರ ತಮಗೆ ಮೀಟ್ ಆಗ್ಲಿಕ್ಕೆ?
ನಾಳೆ ಯಾರ್ಯಾರು ಬಿಟ್ಟಿ ಸರ್ ಮುಂದೆ?
ನೋಡ್ರಿ. ಎಲ್ಲಾರು ಕೊಟ್ಟಾರ, ಯಾಕೆ ವಿಚಾರ ಮಾಡ್ತೀರಿ? ಗಾಬರಿ ಆಗ್ಬೇಡ್ರಿ. ನಾವ್ ಯಾಕೆ ಪ್ಲ್ಯಾನ್ ಇಲ್ಲಾರ್ದ ಹೋಗ್ತೇವೆ? ನಾವು ಹುಚ್ಚದೀವಿ ನಾವು. ಮೂವತ್ತ ನಾನು ಯಡಿಯೂರಪ್ಪನ ಕಾ ಸಮಕಾಲೀನ ರೀ. ಅನಂತ್ ಕುಮಾರ ನಾ ಪಾಪ ಈ ರಾಜ್ಯದಾಗ BJP ಗೆ ಒಂದು ನೆಲೆ ಕೊಟ್ಟವ್ರು ಅನಂತ್ ಕುಮಾರು, ಬಿ ಬಿ ಶಿವಪ್ಪ, ಮಲ್ಲಿಕಾರ್ಜುನಯ್ಯ, ಎಂತಿಂತ ಪುಣ್ಯಾತ್ಮರು ಏನೇ ಪಾರ್ಟಿ ಕಟ್ಟ್ಯಾರಿ.
ನೈಂಟಿ ಫೋರ್
ಬರೀ ನೀವು ಹಳ್ಳಿ ಮಿಳ್ಳಿ ರಾಜ ಹುಲಿ, ಬೆಲ್ಟದ ಹುಲಿ, ಆ ಹುಲಿ, ಸಂದ್ರಾಣಿ ಹುಲಿ ಅಂತ ಹೊಡೆದು ಹೊಡಿತೀರಿ ನೀವು. ಟಿ ವಿಯವ್ರು ಏನು ಅಂತ
ತೊಂಬತ್ನಾಲ್ಕು ತೊಂಬತ್ನಾಲ್ಕು ಈದ್ಗಾ ಮೈದಾನ ಶುರು ಆಗಿತ್ತು.
ಆ
ತೊಂಬತ್ನಾಲ್ಕು ಈದ್ಗಾ ಮೈದಾನದಾಗ.
ಒಂದಿಷ್ಟು ಒಂದು ವಾರದಲ್ಲಿ ಎಲ್ಲ ಬಗೆಹರಿತದೆ ಅಂತ.
ಹಾಂ ಸಾರ್ಟ್ ಅಂದ್ರೆ Vijayendra ಹೋದ್ರೆ ಎಲ್ಲ ಸಾರ್ಟ್ ಆಗ್ತಾವ, ಅದೇ ಹೇಳ್ಯಾರ ಅವರು. ನೀವು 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 ತಪ್ಪು, ಒಳ್ಳೇದಾಗಲಿ, ಅವ ಒಳ್ಳೇದಾಗಲಿ ಅಂತ ರತನ ಸುಮ್ಮ ಹಂಗೆ ಹೇಳತ್ತಾನ್ರ.
ನಿಮ್ಗೆ ಸಮಾಧಾನ ಆಗ್ತದ ಎಲೆಕ್ಷನ್ ನಂತರ ಅಥವಾ ಹಿಂಗ?
ಆ
ಎಲೆಕ್ಷನ್ ಮುಗಿದ ನಂತರ ನಿಮ್ಗೂ ಸಮಾಧಾನ ಆಗ್ತದ ಆ ಟೈಪ್?
ಅಲ್ಲ, Yatnal ಬಣದಿಂದ ಎಷ್ಟು ಡ್ಯಾಮೇಜ್ ಆಗ್ಬೇಕು ಆಲ್ರೆಡಿ ಆಗಿ ಹೋಗಿದೆ ಅಂತಾನೆ ಹೇಳಿದಾರೆ ಕ್ಲಿಯರ್ ಆಗಿ.
ನೋಡ್ರಿ, Yatnal ದಿನದಲ್ಲೇ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತರು, ಪಾರ್ಟಿ ಕಟ್ಟದವರು, ಪ್ರಾಮಾಣಿಕರು, ಹಿಂದುತ್ವದ ಪರವಾಗಿ ಮಾತಾಡೋರು ಜನ ಜೀವಂತ ನಾವು ಅದೀವಿ. ಕಾರ್ಯಕರ್ತರು ಈ ರಾಜ್ಯದಲ್ಲಿ ಇನ್ನೂ ಆಶಾಕಿರಣ ನಾವೇ ಇದೀವಿ, ತಲೆಗಿಟ್ಕೋರಿ. Yatnal ಮುಖ್ಯಮಂತ್ರಿ ಆಗ ಸಾಮಾನ್ಯ ಜನರಿಗೆ ಹೋಗಿ ಕೇಳ್ರಿ ಹೇಳ್ತಾರೆ. ಯಾಕೆ ಹೇಳ್ತಾರ? ಈ ಮನುಷ್ಯ ಬಂದ್ರೆ ಕೆಲಸ ಮಾಡ್ತಾನಪ್ಪ, ರೊಕ್ಕ ತಿಂದು ದುಡ್ಡು ತಿಂದು ದುಬೈ ಇದರ ಕುವೈತ್ನಾಗ ಆಸ್ತಿ ಮಾಡುವಂಥ ಅಯೋಗ್ಯ ನನ್ನ ಮಗ ಅಲ್ಲ ಅಂತ ಜನರಿಗೆ ಗುರ್ತೈತಿ. ಇವ ಯಾವ್ರಿ ದೇವ್ರಿಗೆ ಒಳ್ಳೇದು ಮಾಡಲಿ ಅಂದ್ರೆ ದೇವ್ರಿಗೆ ನಿನಗೆ ಒಳ್ಳೇದು ಮಾಡಲಿ, ನೀ ಎಲ್ಲೆಲ್ಲಿ ವಿದೇಶನಾಗ ಆಸ್ತಿ ಮಾಡಿಯಲ್ಲ ಅದನ್ನು ರಾಜ್ಯದ ಜನರಿಗೆ ದಾನ ಕೊಡು.